ಸ್ಪಷ್ಟತೆ ಇಲ್ಲ. ಈ ನೆಲದ ಕಾನೂನು ಎಲ್ರಿಗೂ ಒಂದೇ ಅನ್ನೋದನ್ನು ಮೂಡ ಪ್ರಕರಣದಲ್ಲಿ ತೀರ್ಪು ಕೊಡೋ ಸಂದರ್ಭದಲ್ಲಿ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಹೇಳಿದ್ದಾರೆ. ನೆಲದ ಕಾನೂನುಗಳು ಒಂದೇನೆ. ನನಗೆ ಇರುವ ಮಾಹಿತಿ ಏನು ಅಂದರೆ, ಯಾರ್ಯಾರು ಕಾಂಗ್ರೆಸ್ ವಿರುದ್ಧ, ಯಾರ್ಯಾರು ಮೂಡ ಪ್ರಕರಣದ ವಿರುದ್ಧ, ಯಾರ್ಯಾರು ವಾಲ್ಮೀಕಿ ಹಗರಣದ ವಿರುದ್ಧ, ಯಾರ್ಯಾರು ಅರ್ಕಾವತಿ ಹಗರಣದ ವಿರುದ್ಧ ಧ್ವನಿ ಎತ್ತಾರೆ ಮುಖ್ಯಮಂತ್ರಿಗಳ ವಿರುದ್ಧ, ಅವ್ರ ಮೇಲೆಲ್ಲ ಸುಳ್ಳು ಮೊಕದ್ದಮೆಗಳನ್ನು ದಾಖಲಿಸಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆ ಜೊತೆಗೆ ಸುಳ್ಳು ಮೊಕದ್ದಮೆಗಳ ಜೊತೆಗೆ ಅವ್ರ ಮಾನಹಾನಿ ಮಾಡ್ತಕ್ಕಂಥ, ಅವ್ರನ್ನ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಅಧಿಕಾರದ ದುರ್ಬಳಕೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನೀವು ಇದನ್ನು ಮಾಡಬೇಕು ಅಂತ ಪೊಲೀಸ್ ಇಲಾಖೆಗೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ರಾಕ್ಷಸತ್ವಕ್ಕೂ ಒಂದು ಕೊನೆ ಇರುತ್ತೆ. ಹಿಂದೆ ಈಗ ನಾವು 3ನೇ ತಾರೀಕಿಂದ ನವರಾತ್ರಿ ಪರ್ವಕ್ಕೆ ಕಾಲಿಡ್ತಾ ಇದ್ದೀವಿ. ನವರಾತ್ರಿಯೇ ದುಷ್ಟಶಕ್ತಿಗಳ ದಮನ ಮಾಡೋದು, ಶಿಷ್ಟ ಶಕ್ತಿಗಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ನವರಾತ್ರಿಯ ಉದ್ದೇಶನೇ. ಹಿಂದೆ ರಾಕ್ಷಸರಿದ್ದರು, ಅವರು ಹೀಗೆ ತಮಗಿದ್ದಂಥ ವರವನ್ನು ದುರುಪಯೋಗ ಪಡಿಸ್ಕೊಂಡಿದ್ರು. ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ರಾಜ್ಯಕ್ಕೆ ಒಳ್ಳೇದು ಮಾಡಿ ಅಂತ ಜನಾದೇಶ ಕೊಟ್ಟಿರೋದು. ನೀವು ಅದನ್ನು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಭ್ರಷ್ಟಾಚಾರ ಮತ್ತು ಲೂಟಿಗಿಳಿದು ಪ್ರಶ್ನೆ ಮಾಡಿದವರ ಮೇಲೆ ಸುಳ್ಳು ಮೊಕದ್ದಮೆ ದಾಖಲಿಸ್ಲಿಕ್ಕೆ ಹೊರಟ್ರೆ ನಿಮ್ಮ ಪಕ್ಷದ ಅಧಿಕಾರಕ್ಕೂ ಒಂದು ಅಂತ್ಯ ಇರುತ್ತೆ, ನಿಮ್ಮ ಪಕ್ಷಕ್ಕೂ ಒಂದು ಅಂತ್ಯ ಇರುತ್ತೆ. ರಾಕ್ಷಸರಿಗೆ ಅಂತ್ಯ ಆಯಿತು, ನಿಮಗೆ ನಿಮ್ಮ ಅಧಿಕಾರಕ್ಕೆ ಅಂತ್ಯ ಆಗಲ್ಲ ಅಂತ ಭಾವಿಸಿದ್ದೀರೇನು? ಈ ರೀತಿ ದುರುಪಯೋಗ ಪಡಿಸ್ಕೊಂಡ್ರೆ ಪರಿಣಾಮ ಭಾಳ ಕೆಟ್ಟದಾಗತ್ತೆ. ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿದವ್ರು ನಾವು. ನಿಮ್ಮ ಈ ರೀತಿ ಬೆದರಿಕೆಗೆ ಬಗ್ಗೋದಿಲ್ಲ. ಅಧಿಕಾರಿಗಳೇನಾದ್ರೂ ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದೆ ಅಂತ ಅವ್ರು ಹೇಳಿದಂಗೆಲ್ಲ ಕೇಳಿದ್ರೆ ನೀವು ತೊಂದರೆ ಅನುಭವಿಸ್ಬೇಕಾಗತ್ತೆ ಅನ್ನುವ ಮಾತನ್ನು, ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.